ಇದೆ
ಹಾಂ, ಏನೀಗ
ಇಲ್ಲ ಸರ್,
ಸರ್, ಈಗ ರಿಯಾಕ್ಷನ್ ಸರ್ ನಿಮ್ದು.
ಏನು ರಿಯಾಕ್ಷನ್ ಕೊಡೋದು? ಇದು ಕಾನೂನಾತ್ಮಕ ಇರ್ತಕ್ಕಂಥ ನಿರ್ಧಾರ ಜುಡಿಷಿಯಲ್ ಸಿಸ್ಟಮ್ ಅಲ್ಲಿ ಕೊಟ್ಟಿದ್ದಾರೆ. ಈಗ ಅದೇ ರೀತಿ ಜುಡಿಷಿಯಲ್ ಸಿಸ್ಟಮ್ ಅಲ್ಲಿ ಅವ್ರ ಹೋರಾಟವನ್ನ ನಾವು ಮುಂದುವರ್ಸ್ಬೇಕಂತ ಮಾನ್ಯ ಮುಖ್ಯಮಂತ್ರಿ ನಿನ್ನೆ ಹೇಳಿದ್ದಾರೆ.
ಹಾಂ ಸರ್,
ನಮಗೆ ವಿಶ್ವಾಸ ಇದೆ, ಏನೇ ಕೇಸ್ ಆಗಲಿ ಏನೇ ಆಗಲಿ ಮುಂದಿನ ದಿನಗಳಲ್ಲಿ ನಾವು ಅದನ್ನ ಕಾನೂನಾತ್ಮಕವಾಗಿ ಆಪ್ಷನ್ಸ್ ಬೇಕಾದಷ್ಟು ಇದಾವೆ.
ಈ ಕಡೆ ಸರ್. ಸರ್, ರಾಜೀನಾಮೆ ಕೊಡ್ಬೇಕಂತ ಬಿಜೆಪಿ ಅವರು ನೈತಿಕ ಹೊಣೆ ಹೊತ್ತು.
ಯಾಕೆ ಎಷ್ಟು ಜನರು ಬೇಲ್ ಮೇಲೆ ಓಡಾಡ್ತಾ ಇದಾರಂತ ಬಿಜೆಪಿಯವರು? ಪಾದಯಾತ್ರೆ ಮಾಡಿದವರೆಲ್ಲ ಭಾಳ ನಿಯತ್ತಾಗಿದಾರಂತ.
ಎಸ್ ಸರ್.
ಎಷ್ಟು ಜನರು ಜೈಲಿಗೆ ಹೋಗಿ ಬಂದ್ರಂತ ಅವ್ರು ಪಾದಯಾತ್ರೆ ಮಾಡಿದವರಲ್ಲಿ? ಅದಕ್ಕೆ ಹೇಳಿದ್ದು, ನಮ್ಮ ಲೆಕ್ಕ ಕೇಳ್ಬೇಕಾದ್ರೆ ಅವ್ರ ತಟ್ಟೆಯಲ್ಲಿ ಏನು ಹೆಗಣ ಸೊಪ್ಪು ನಾಡ್ತಾ ಇದೆ ಅನ್ನೋದು ನೋಡ್ಲಿ.
ಇದು ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ, ಕಂಟಿನ್ಯೂ ಇರ್ತಾರೆ ಅಂತ ತಾವು ಹೇಳ್ತಾರೆ ಸರ್.
ಇವೆಲ್ಲ ನೋಡಿ, ನಾವ್ ಹೇಳ್ತಾ ಇದೀವಿ ಕೇಳಿ, ನಾವಲ್ಲ, ಶಾಸಕರು, ಕಾರ್ಯಕರ್ತರು, ಮಂತ್ರಿ ಮಂಡಲದವರು, ಹೈಕಮಾಂಡ್ ಅವರು ಎಲ್ಲರೂ ಕೂಡ ಸಿದ್ದರಾಮಯ್ಯ ಅವರು ಕಂಟಿನ್ಯೂ ಆಗಿ ಮುಖ್ಯಮಂತ್ರಿಗಳು ಇರ್ತಾರೆ. ಏನ್ ಕೆಲಸ ಕಾರ್ಯಗಳನ್ನ ಆಗ್ತವೆ, ಲೀಗಲ್ ಆಪ್ಷನ್ಸ್ ತುಂಬಾ ಇದೆ. ನ್ಯಾಯಾಲಯಕ್ಕೆ ಒಂದ್ ಕಡೆ ಗೌರವ ಕೊಡ್ತಕ್ಕಂಥದ್ದು ಕೆಲಸ. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ನಮ್ಮ ನ್ಯಾಯಾಂಗದಲ್ಲಿ ನಮಗೆ ಅವಕಾಶ ಇದೆ. ಹೈಯರ್ ಡಬಲ್ ಬೆಂಚು ಮತ್ತೆ ಸುಪ್ರೀಂ ಕೋರ್ಟ್ ಇದಕ್ಕೆಲ್ಲ ಹೋಗೋದು, ಸುಪ್ರೀಂ ಕೋರ್ಟ್ ಅದೆಲ್ಲ ಆದ್ಮೇಲೆ ತೀರ್ಮಾನ ತಗೊಳ್ಳೋದು.
ಬೇರೆ
ಈಗ ಏನಾದ
ಸಿದ್ದರಾಮಯ್ಯ ಬೆನ್ನೆಲುಬಾಗಿ ಇಡೀ ಶಾಸಕರು, ಕಾಂಗ್ರೆಸ್ ಶಾಸಕರು ಕೂಡ ಎಲ್ಲ ಇಡೀ
ಕಾರ್ಯಕರ್ತರು ಸತ್ಯವಾಗ್ಲೂ ಹೇಳ್ಬೇಕಂದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಗ್ಯಾರಂಟಿಗಳು, ಅವರೆಲ್ಲರೂ ಅವ್ರ ಜೊತೆ ಗ್ಯಾರಂಟಿ ಆಗಿದ್ದಾರೆ.
ಸರ್, ಈ ಕಡೆ ಬರ್ರಿ ಸರ್.
ಇದ್ರ ಬಗ್ಗೆ ಏನ್ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು.
ಅಲ್ಲ ಸರ್, ಈಗ ಸಿದ್ದರಾಮಯ್ಯನವರು ಆರೋಪಿ ಸ್ಥಾನದಲ್ಲಿದ್ದಾರೆ,
ಇರ್ತಲ್ಲ.
ಹಾ,
ಆರೋಪವನ್ನು ಅಲ್ಲ ವಿಚಾರಣೆನ
ಆರೋಪ ಅಲ್ಲ, ಒಂದ್ ನಿಮಿಷ. ಆರೋಪಿ ಸ್ಥಾನದಲ್ಲಿ ಇದ್ದವರು ಪಾದಯಾತ್ರೆ ಮಾಡ್ಲಿಲ್ವಾ? ವಿಜೇಂದ್ರ ಅವ್ರ ಮೇಲೆ ಏನೇ ಅಲ್ಲ, ಒಂದ್ ನಿಮಿಷ ಇರ್ರಿ.
ಅಲ್ಲ ಸರ್,
ವಿಜೇಂದ್ರ ಅವ್ರ ಮೇಲೆ ಏನ್ ಯೋಗ್ಯತೆ ಇತ್ತಂತ ಹೋಗಿ ಜನರ ಹತ್ರ ಓಟ್ ಕೇಳಕ್ಕೆ? ಚೋಟ ಸಿಗ್ನೇಚರ್ ಮಾಡಿ ಅವ್ರ ಅಪ್ಪನ್ನ ಜೈಲಿಗೆ ಹಾಕಿರೋದು ಮರ್ತು ಬಿಟ್ರಂತ? ಯಾಕೆ ಕುಮಾರಸ್ವಾಮಿ ಅವ್ರ ಮೇಲೆ ಅವ್ರ ಬೇಲ್ ಮೇಲೆ ಓಡಾಡ್ತಾ ಇಲ್ವಾ? ಮುನಿರತ್ನಮ್ಮನವ್ರನ್ನ ಚರ್ಚೆ ಮಾಡ್ಬೇಕ ನಾನು, ನಮ್ಮ ಹೊಲ್ಸ್ ಮಾಡ್ಕೋಬೇಕ ಬಾಯಲ್ಲಿ? ಇಂಥದ್ದು ಚರ್ಚೆ ಮಾಡ್ರಿ. ಇದು ರಾಜಕೀಯವಾಗಿ ಪ್ರೇರಿತವಾಗಿ ಒಂದು ತೀರ್ಮಾನ ತಗೊಂಡಿದ್ದಾರೆ. ಜುಡಿಷಿಯಲಲ್ಲಿ ನಮಗೆ ನಂಬಿಕೆ ಇದೆ. ಜುಡಿಷಿಯಲಲ್ಲಿ ಒಂದು ಗೌರವ ಕೊಟ್ಟ ಮೇಲೆ ಅದನ್ನ ನಾವು ಮುಂದುವರಿಸಿ ಜುಡಿಷಿಯಲ್ ಆಗಿ ಫೈಟ್ ಮಾಡ್ತಕ್ಕಂಥ
ಅಲ್ಲ ಸರ್,
ಸರ್, ಈಗ ಯಡಿಯೂರಪ್ಪ ಮೇಲೆ ಆರೋಪ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು.
ಅವ್ರು ಕೊಟ್ಟಿರ್ಬೋದು ಅಲ್ಲ, ಏನು ಕಾನೂನು
ಹಾಂ ಸರ್.
ಸರ್, ನಿಮ್ಮ ಕೈನೇ
ಇದೆಯಾ?
ಎಸ್ ಸರ್.
ಎಲ್ಲ ಆರೋಪ ಹಿಂಗೆ ಬಂದ ತಕ್ಷಣ ರಿಸೈನ್ ಮಾಡ್ಬೇಕಂತ ಐತಾ?
ಬರ್ತದೆ, ಕೈನೇ ತೋಲಿ ಹೇಳ್ರಿ ಬರೀ.
ಎಸ್ ಸರ್.
ಅಲ್ಲ, ರೂಲ್ಸ್ ಐತಾ?
ಇಲ್ಲ ಸರ್, ಈಗ
ಅಲ್ಲ, ಕಾನೂನು ಐತನ್ರಿ?
ಅಲ್ಲ ಸರ್,
ಯಾವ ನೈತಿಕತೆ ಇದೆ ಸರ್
ಒಂದ್ ನಿಮಿಷ ರೀ,
ಅಲ್ಲ ತನಿಖೆಗೆ
ಮುಂದುವರಿಯೋದಕ್ಕೆ ಅಂತ ಸರ್?
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಕಾನೂನು ಇದೆಯಾ?
ಅಡಚಣೆ ಆಗುತ್ತೆ ಸರ್. ಅಲ್ಲ, ಕಾನೂನು ಇಲ್ಲ ಸರ್,
ಸರ್, ನೈತಿಕತೆ ಅಂದಿದೆ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ.
ತನಿಖೆಗೆ ಅಡಚಣೆ ಆಗ್ಬೋದಲ್ಲ ಸರ್?
ಸರ್, ತನಿಖೆ ಮೇಲೆ ಪ್ರಭಾವ ಬೀರ್ಬೋದಂತ.
ಇಡೀ ಅಲ್ಲ, ಒಂದ್ ನಿಮಿಷ, ನೀವು ಪ್ರಶ್ನೆ ಕೇಳ್ಬೋದು ಅದನ್ನ.
ಎಸ್ ಸರ್.
ಸರ್ಕಾರದವರು, ಕಾಂಗ್ರೆಸ್ ಪಕ್ಷದವರು ಪ್ರಜಾಪ್ರಭುತ್ವದಲ್ಲಿ ಯಾಕೆ 12 ವರ್ಷದ ಹಿಂದೆ ಯಾಕೆ 5 ವರ್ಷ ಮಾನ್ಯ ಮುಖ್ಯಮಂತ್ರಿಗಳಾಗಿ ಇರ್ಲಿಲ್ವಂತ? ಎಲ್ಲಿ ಹೋಗಿದ್ರಂತೆ ಇವ್ರು ಬಿಜೆಪಿ ಅವರು, JDS ಅವರು ಅವಾಗ? ಯಾಕೆ ಅವಾಗ ಕೇಳಲಿಲ್ಲಂತೆ? ಇವಾಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಪ್ರಜಾಪ್ರಭುತ್ವವನ್ನು ಹಾಳು ಮಾಡೋದಕ್ಕೆ ವ್ಯವಸ್ಥೆನ ಯೂಸ್ ಮಾಡ್ಕೊಳ್ತಾರೆ. ಅದನ್ನ ಅರ್ಥ ಮಾಡ್ಕೋಬೇಕು. ಆಮೇಲೆ ಇದು ಜನರಿಗೆ ಗೊತ್ತಿದೆ, ಜನರಿಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಹೇಳೋದು, ನಾನು ಹೇಳ್ತಾ ಇದ್ನಲ್ಲ,
ಸರ್, ಅಂದ್ರೆ ಇದು ಬಿಜೆಪಿದವ್ರು ಸರ್ಕಾರ ಬೀಳಿಸುವ ಕುತಂತ್ರ ಹುನ್ನಾರ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ.
100% ಅದು ಮಾಡ್ತಾ ಇದ್ದಾರೆ. ಅದರಿಂದ ಅವ್ರು ಸಕ್ಸಸ್ ಆಗಲ್ಲ. ಇವತ್ತವರೆಗೂ ಕೂಡ ಬಿಜೆಪಿಯವರು ಇಡೀ ರಾಜ್ಯದಲ್ಲಿ ಹಿಂಬಾಗ್ಲಿಂದಾನೇ ಬಂದವರೇ ಹೊರತು ಯಾವಾಗಾರ 100 ಮೇಲೆ ತಗೊಂಡಾರನ್ರಿ?
ಸರ್, ಈ ಕಡೆ.
ಲೆಕ್ಕ ಕೊಡ್ಬೇಕಾ ನಾನು? ಎಷ್ಟು ಜನರಿಗೆ ರಿಸೈನ್ ಮಾಡಿ, ಎಷ್ಟು ಜನರಿಗೆ ಬಾಂಬೆ ಕರ್ಕೊಂಡೋಗಿ ಎಷ್ಟು ಜನರಿಗೆ ಮಾಡ್ಬೇಕು ತಪ್ಪು
ಈ ಸರ್ ಹಂಗೆ ಮಾಡ್ತಾರೆ ಅಂತ ಸರ್, ಈಗ ಅದೇ ಪ್ರಯತ್ನ ನಡೀತದಲ್ಲ,
ಸರ್, ಈಗ ಹೈಕೋರ್ಟ್ ಆದೇಶಕ್ಕೆ ವ್ಯಾಲ್ಯೂ ಇಲ್ಲ.
ಪ್ರಯತ್ನ ಅಲ್ಲ ಪ್ರಯತ್ನ ಮಾಡ್ತಾರೆ.
ಪ್ರಯತ್ನ ನಡೀತಿದೆ. ಎಸ್ ಸರ್.
ಆದ್ರೆ ಇವಾಗ ನಾವು ಅವ್ರನ್ನ ಬಗ್ಗಿಸ್ತೀವಿ, ಅವ್ರು ನಮ್ಮನ್ನ ಬಗ್ಸಕ್ಕಾಗೋದಿಲ್ಲ.
ಹ್ಯಾಂಗಾರ ತಲೆ ಹೊಂಟದ.
ಅಲ್ಲ, ಹೈಕೋರ್ಟ್ ಆದೇಶಕ್ಕೆ ಯಾವುದು ನೀವು ಗೌರವ ಕೊಡ್ತೀನಿ ಅಂತ ಹೇಳಿದ್ರಿ.
ಅಲ್ಲ, ಒಂದ್ ನಿಮಿಷ, ಹೈಕೋರ್ಟ್ ಆದೇಶಕ್ಕೆ ಗೌರವವನ್ನು ಕೊಟ್ಟು ಈ ದೇಶದೊಳಗೆ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ವ್ಯಕ್ತಿಗೆ ಕಾನೂನಿನ ಮೊರೆ ಹೋಗ್ತಕ್ಕಂಥದ್ದು ಇನ್ನೂ ಮೇಲೆ ಇರ್ಬೇಕಾದ್ರೆ ಯಾಕೆ ನಾವು ಅಡ್ಕೊಂಡು ಹೋಗ್ಬೇಕು?
ಎಸ್ ಸರ್.
ನಮ್ಮ ಮೇಲೆ ವಿಶ್ವಾಸ ಇರಬೇಕಾದ್ರೆ 100% ಕೊಡಬಾರ್ದು ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಅಲ್ಲಿವರೆಗೆ ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ. ಅಂದ್ರೆ
ನಾವೆಲ್ಲ CBI case ನಮ್ಮ ಅಪ್ಪವರು ಕೂಡ ನೋಡ್ಕೊಂಡ್ ಬಂದವರು, 18 ವರ್ಷ ಹೋಗಿ ಬಂದಿದ್ದೀವಿ ನಾವು ಕೂಡ. 18 ವರ್ಷ ಮಾಡ್ಲಿಲ್ವಾ ಬಂಗಾರಪ್ಪ ಅವ್ರು? ನೆನಪಿಲ್ಲ? ಈಗಲೂ ಕೂಡ ನಿಮ್ಮ ಪಂಪ್ ಸೆಟ್ ಪುಕ್ಷಟೆ ಕರೆಂಟ್ ಬಂಗಾರಪ್ಪ ಅವ್ರು ಕೊಟ್ಟಿರೋ ಕಾರ್ಯಕ್ರಮ ಇಂಥದ್ದು ನೋಡ್ತೀನಲ್ಲ. ಭಾಗ್ಯಗಳನ್ನ, ಶೂ ಭಾಗ್ಯ, ಈಗ ನಾವು ಬರ್ತಾ ಇದೀವಲ್ಲ ಮೊಟ್ಟೆ ಭಾಗ್ಯ, ಕ್ಷೀರ ಭಾಗ್ಯ ಕೊಟ್ಟವ್ರು ಯಾರು? ಕಾಂಗ್ರೆಸ್ ಪಕ್ಷದವರು, ಸಿದ್ದರಾಮಯ್ಯ ಸಾಹೇಬರು, ದೇವರಾಜ ಅರಸು ಅವರು, ಬಂಗಾರಪ್ಪಾಜಿಯವರು. ಇಂಥದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ನೋಡ್ರಿ.
ಅಲ್ಲ, ಒಟ್ಟಿನಲ್ಲಿ ರಾಜೀನಾಮೆ ಅಗತ್ಯ ಇಲ್ಲ ಅಂತೀರಿ.
ಅಗತ್ಯ ಇಲ್ಲ, ಆದರೆ ಜುಡಿಷಿಯಲಲ್ಲಿ ಏನು ತೀರ್ಮಾನ ಆಗುತ್ತೆ, ಜುಡಿಷಿಯಲ್ ಆಗಿ ಫೈಟ್ ಮಾಡಬೇಕು. ಅದು ಪ್ರಜಾಪ್ರಭುತ್ವದ ಸಂವಿಧಾನದ ಹಕ್ಕು. ಅದನ್ನು ಮಾನ್ಯ ಸಿದ್ದರಾಮಯ್ಯವರು ಅದನ್ನು ಉಪಯೋಗ ಮಾಡಿಕೊಂಡು ನಿರಪರಾಧಿಯಾಗಿ 100ಕ್ಕೆ 100 ಬರ್ತಾರೆ. ತಲೆ
ಅಲ್ಲ, ಆಗಲಿ ಸರ್, ಹೈಕಮಾಂಡ್ ನಿರ್ಣಯ ಮಾಡಿದ್ರೆ?
ಹೈಕಮಾಂಡ್ ಅವರು ಇದೇ ಕೆಲಸ, ಅವ್ರ ಪರವಾಗಿದ್ದಾರೆ.
ಅಲ್ಲ, ನಿರ್ಣಯ ಮಾಡಿದ್ರೆ
ಖರೆ ಅಂದ್ರೆ ಸಿದ್ದರಾಮಯ್ಯವ್ರು ಎದುರಾಗ ಇನ್ವಾಲ್ವ್ ಇಲ್ಲ. ಈಗ ಗೊತ್ತಾಗ್ಯದ, ರಾಜಭವನ ಬಿಜೆಪಿ ಕಚೇರಿ ಆಗಿರ್ತಕ್ಕಂಥ ಇಷ್ಟು ಎಲ್ಲ ಪೊಲೀಸ್ ಸ್ಟೇಷನ್ ಬಿಟ್ಟು ಎಲ್ಲ ಕಂಪ್ಲೇಂಟ್ಗಳು ಅಲ್ಲಿಗೆ ಹೊಂಟಾವ. ಹೀಗಾಗಿ ಸುಪ್ರೀಂ ಕೋರ್ಟ್ ಅದ, ನೀರಿನ ಕೋರ್ಟ್ ಅದ, ಅದಕ್ಕೆ ಆಪ್ಷನ್ಸ್ ಎಲ್ಲ ಭಾಳಷ್ಟು ಮಾಡ್ತಾರೆ.
ಸರ್, ಈಗ ನಿನ್ನೆ ಹೈಕೋರ್ಟ್ ಆಗಿತ್ತು, ಇವತ್ತು ಜನಾರ್ದನ್ ರಿಪೋರ್ಟ್ ಎರಡೆರಡು ಬಾರಿ ಆಗಿದೆ.
ಇಲ್ಲ, ಇರಲಿ, ಹೈಕೋರ್ಟ್ ಕೊಟ್ಟದ್ದೇ ಅದು ಕೊಟ್ಟದ, ಅದನ್ನು ಬೇರೆ ಕೊಟ್ಟದ, ಅದನ್ನು ಕೊಟ್ಟದ, ಎಲ್ಲ ಎಕ್ಸ್ಪೆಕ್ಟೆಡೇ ಇತ್ತಲ್ಲ, ಈಗ ಕೊಟ್ಟದ. ಯಾಕಂದ್ರೆ ನಾವು ಕೂಡ ಏರಿಂಗ್ ಭಾಳಷ್ಟು ನೋಡೀವಿ. ಎಲ್ಲಿ ಕೂಡ ಸಿದ್ದರಾಮಯ್ಯ ರೂಲ್ ಪಾತ್ರ ಸೈಟ್ ಕೊಡೋದ್ರಾಗ, ಸೈಟ್ ತಗೊಳ್ಳೋದ್ರಾಗ ಅವ್ರ ಪಾತ್ರ ಎದುರಾಗ ಏನೂ ಇಲ್ಲ.
ಸರಿ
ಸಾವಕಾಶ ತೆಳಗಳಿಲ್ಲತ್ತ ನೋಡಿ ಓಯಪ್ಪ ಗಣೇಶ.
ಅವರು ಉಪಮುಖ್ಯಮಂತ್ರಿ ಆಗಿ, ಮುಖ್ಯಮಂತ್ರಿ ಆಗಿ ಎಲ್ಲಿ ಕೂಡ ಅವ್ರ ಇನ್ವಾಲ್ವ್ಮೆಂಟ್ ಇನ್ನೂ ಕೂಡ ಸ್ಪಷ್ಟಪಡಿಸಿಲ್ಲ ಎಲ್ಲಿ ಕೂಡ.
ಸರಿ ಆಗಿತ್ತು ನನಗ. ಸ್ವಲ್ಪ ಮೊಬೈಲ್ ಬಿಡ್ರಣ.
ಹೀಗಾಗಿ ಇವತ್ತು ಅದ್ರದ್ದು ರಾಜೀನಾಮೆ ಕೊಡೋ ಪ್ರಶ್ನೆ ಉತ್ತರಲ್ಲ. ಎಲ್ಲ ಪಕ್ಷ ಅವರ ಜೊತೆ ಹೈಕಮಾಂಡ್ ಇರಲಿ, ಶಾಸಕಾಂಗ ಪಕ್ಷ, ಎಲ್ಲ ಶಾಸಕರು, ಪರಿಷತ್ ಸದಸ್ಯರು ಎಲ್ಲರೂ ಅವ್ರ ಜೊತೆ ಇತ್ತು.
ಸರ್, ರಾಜೀನಾಮೆ ಕೊಡ್ಬೇಕಂತ ಸರ್, ಬಿಜೆಪಿ ಅವ್ರು ರಾಜೀನಾಮೆ ಕೊಡ್ಬೇಕು, ನೈತಿಕತೆ ಇಲ್ಲ ಅಂತಾರೆ.
ಅವ್ರು ಹಂಗೆ ಕೇಳ್ತಾರೆ, ಅವ್ರು ಹಂಗೆ ಕೇಳ್ತಾರೆ. ಕುಮಾರಸ್ವಾಮಿ ಅವ್ರು ಯಾರಿಗೆ ಕೊಟ್ರ?
ವಜ್ಜಿ ನಮಗೆ ಭಾಳ ಡಿಸ್ಟರ್ಬ್.
ಆಯ್ತು ಸರ್.